ಇದೆ ಇದೆ.
ನೀವು ಅಲ್ಲಿ ಕಾಂಕ್ರೀಟ್ ರೋಡ್ ಎಂಟುವರೆಗೆ
ಛೆ.
ಇದು ತಹಸೀಲ್ದಾರ್ ಅವ್ರು ಬಂದಿದ್ರಾ?
ಹೌದು ಸರ್.
ಹಾಂ, ಬಂದಿದ್ದರು.
ಅವ್ರು ಎಲ್ಲಿ ಹೋದ್ರು?
ಅಲ್ಲೇ ಅಲ್ಲೇ ಬಂದರು.
ಆ ಕಡೆ ಇದ್ದೀರಾ? ಹ್ಞೂ.
ಕಾರ್ ಇದ್ರ ಮುಂದೆ ಒಂದಿದೆ, ಅದು ಹೋಗಿದೆ.
ಅದು ಗೊತ್ತು. ಎರಡು ಗಾಡಿ.
ಎರಡು ಗಾಡಿ, ಒಂದು ಸ್ಕೂಟಿ ಇದೆ.
ಒಂದು ಸ್ಕೂಟಿ, ಮನೆ.
ಸ್ಕೂಟಿ ಫೋಟೋ ಬೇಕು.
ಆಮೇಲೆ ಇದು ಎಂಥದ್ದು, ಮನೇಲಿರೋರಿಗೆ ಡ್ಯಾಮೇಜು ಕಡಿಮೆ ಇದೆ.
ಏನು ಸಣ್ಣ ಕೊಂಬೆ ತೆಗೆದ್ರೆ ಸಾಕಲ್ಲ ಮನುಷ್ಯನಿಗೆ.
ಅದು ಯಾರು ಯೋಚನೆ ಮಾಡೇ ಬಿದ್ದಿದೆ. ಏನು ಜೇನುಹುಳನ?
ಈಗ ಇಲ್ಲಿ ಇಷ್ಟು ದೊಡ್ಡ ಒಂದು ಅನಾಹುತ ಆಗಿದೆ. ದೊಡ್ಡ ಮರನೇ, ದೊಡ್ಡ ಮರ ಅಂದರೆ ದೊಡ್ಡ ಮರನೇ, ಒಂದು ಮರ ಮನೆ ಮೇಲೆ ಬಿದ್ದು ಒಂದು ದೊಡ್ಡದಾಗಿ ಎಲ್ಲ ಅನಾಹುತ ಆಗಿದೆ. ಎರಡು ಕಾರುಗಳು, ಬೈಕೆಲ್ಲ ಜಖಮಾಗಿದೆ. ಅದಕ್ಕಿಂತ ಮುಖ್ಯವಾಗಿ ಮನೇಲಿರೋರಿಗೆ ತೊಂದರೆ ಆಗಿದೆ ಅಂತ ಹೇಳ್ತೀರಾ?
ಹ್ಞೂ.
ಒಟ್ಟಿನಲ್ಲಿ ಘಟನೆ ಹೇಗೆ ನಡೀತು, ಎಷ್ಟೊತ್ತಿಗೆ ನಡೀತು ಅಂತ ಹೇಳ್ತೀರಾ?
ಹಾಂ, ಅದು 3:30 ಗಂಟೆಗೆ ಆಗಿದ್ದು.
ಎಷ್ಟೊತ್ತಿಗೆ?
ಹಾಂ.
3:30 ಗಂಟೆಗೆ.
3:30.
3:30 ಗಂಟೆಗೆ.
ಮೂರು
ಹಗಲು 3:30ಗ?
ಮಧ್ಯಾಹ್ನ ಹೊತ್ತು 3:30 ಗಂಟೆಗೆ.
ಹಾಂ ಹಾಂ
ಗಂಟೆ.
ಗಾಳಿ ಮಳೆ ಸ್ವಲ್ಪ ಜಾಸ್ತಿ ಆಗಿತ್ತು.
ಹಾಂ ಹಾಂ
ಅದರಿಂದ ಹಿಂಗೆ ಬಿದ್ದು ಮನೆಯಲ್ಲಿ ಅಮ್ಮನವರಿಗೆ ಸ್ವಲ್ಪ ಪೆಟ್ಟಾಗಿದೆ.
ಹಾಂ ಹಾಂ. ಅಲ್ಲ, ಮಳೆ ಬರುವಾಗ ಎಲ್ಲರೂ ಮನೆಯಲ್ಲೇ ಇದ್ದರಾ? ಮನೇಲಿ
ಎಲ್ಲ ಮನೇಲಿ.
ಮನೇಲಿ.
ಎಲ್ಲ ಮನೆಯಲ್ಲೇ ಇದ್ದ ಟೈಮ್ ಏನು ಏನು ತೊಂದರೆ, ಏನು ಇದು ಏನು ತೊಂದರೆ ಆಗಿದೆ ಅಂತೇಳಿ ಮನೆಯವರಿಗೆ?
ಮನೆಯವರಿಗೆ ಪೆಟ್ಟಾಗಿದೆ.
ಮನೆಯವರಿಗೆ ತಲೆಗೆ ಸ್ವಲ್ಪ ಪೆಟ್ಟಾಗಿದೆ,
ಹಾಂ ಹಾಂ
ಬೆನ್ನು
ಗಂಟ್ಲಿಗೆ ಸ್ವಲ್ಪ ಪೆಟ್ಟಾಗಿದೆ,
ಹಾಂ ಹಾಂ.
ಬೆನ್ನು
ಬೆನ್ನಿಗೆ ಸ್ವಲ್ಪ ಪೆಟ್ಟಾಗಿದೆ.
ಬೆನ್ನಿಗೆ.
ಓಹೋ.
ಹಾಗೆ ತಿತಿಮತಿ ಹಾಸ್ಪಿಟ್ಲಿಗೆ ತಗೊಂಡೋದ್ವಿ. ಅಲ್ಲಿ ಸಣ್ಣದಾಗಿ ಟ್ರೀಟ್ಮೆಂಟ್ ಮಾಡಿಕೊಂಡು ಪ್ರೈವೇಟಲ್ಲಿ ಅಡ್ಮಿಟ್ ಮಾಡಿ.
ಹಾಂ ಹಾಂ ಹಾಂ. ಏನೋ ಜೀವಕ್ಕೇನೋ ತೊಂದರೆ ಏನೂ ಇಲ್ಲಲ್ಲ?
ಏನಂಥದ್ದು ಏನು ಹೇಳಲಿಲ್ಲ,
ಬೆನ್ನು ಸ್ವಲ್ಪ.
ಹಾಂ ಹಾಂ.
ಅಂದರೆ ಅಡ್ಮಿಟ್ ಆಗಿದ್ದಾರೆ.
ಈಗ ಹಾಂ, ನೀವು ಇದ್ರಮ್ಮ ಆಗ ಆಟ ಸಮಯದಲ್ಲಿ?
ಆ ಸಮಯ ಅಂದರೆ ಅಣ್ಣ ಕರೆಯುವಾಗ ನಾವು ಬಂದಿದ್ದು, ಅದೆಲ್ಲ ಆಗಿತ್ತು.
ಹಾಂ ಹಾಂ ಹಾಂ
ಬಿದ್ದು ಪೆಟ್ಟೆಲ್ಲ ಆದಮೇಲೆ ಕರ್ಕೊಬಂದು ಇಲ್ಲಿ ಬಿಟ್ಟಿದ ಮೇಲೆ ನಾವು ಬಂದು ನೋಡಿದ್ದು.
ಹಾಂ ಹಾಂ ಹಾಂ. ಮಕ್ಕಳು ಯಾರೋ ಮನೇಲಿದ್ದರಾ ಮಕ್ಕಳೆಲ್ಲ?
ಮಕ್ಕಳಿತ್ತಿಲ್ಲ, ಇವರೊಬ್ಬ ಅಣ್ಣ ಇದ್ದ.
ನಾನೊಬ್ಬ, ನಾನು ತಂದೆ.
ನೀವಿದ್ರಾ? ಹಾಂ ಹಾಂ. ತಂದೆ ಇದ್ದರಾ?
ತಂದೆ ಇದ್ದರು.
ಈಗ ನಿಮ್ಮ ಅಮ್ಮನಿಗೇನೆ ಏಟಾಗಿದೆ?
ಹ್ಞೂ, ಪೆಟ್ಟಾಗಿರೋದು.
ಹಾಂ ಹಾಂ. ಈಗ ಪರವಾಗಿಲ್ವಾ? ಅವ್ರ ಆರೋಗ್ಯ ಎಲ್ಲ ಹೇಗಿದೆ?
ಅವ್ರು ಕೇಳಬೇಕು. ನಾವು ನೈಟ್ ಹೋಗಿದ್ದು.
ಹಾಂ ಹಾಂ
ನೈಟ್ ಹೋಗಿದ್ರೆ ಟ್ರೀಟ್ಮೆಂಟೆಲ್ಲ ಕೊಡ್ತಿದ್ದರು, ಯಾರನ್ನೂ ಬಿಡ್ತಿದ್ದಿಲ್ಲ.
ಹಾಂ ಹಾಂ.
ಅದಕ್ಕೆ ತಂದೆ ಬೆಳಿಗ್ಗೆ ಹೋಗಿದ್ದಾರೆ.
ಎಲ್ಲಿ, ಗೋಣಿಕೊಪ್ಪ ಆಸ್ಪತ್ರೆಯಲ್ಲಿ ಇದ್ದಾರಾ?
ಗೌರಮ್ಮ ಡಾಕ್ಟ್ರ್.
ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಈಗ?
ಗೌರಮ್ಮ ಹಾಸ್ಪಿಟಲ್.
ಗೌರ್ಮೆಂಟ್ ಹಾಸ್ಪಿಟಲ್.
ಗೌರ್ಮೆಂಟ್ ಅಲ್ಲ,
ಹಾಂ.
ಗೌರಮ್ಮ.
ಪ್ರೈವೇಟ್.
ಯಾವ?
ಗೌರಮ್ಮ ಡಾಕ್ಟ್ರ್ ಇದ್ದಾರಲ್ಲ ಅಲ್ಲಿ.
ಹಾಂ ಹಾಂ ಹಾಂ, ಅಲ್ಲಿ. ಈಗ ಇಷ್ಟೆಲ್ಲ ಒಂದು ದೊಡ್ಡ ಅನಾಹುತ ಆಗಿದೆ. ಇಲ್ಲಿಗೆ ಅಧಿಕಾರಿಗಳು ಯಾರು ಬಂದು ಹೋಗಿದ್ದಾರೆ, ಏನು ಇದಕ್ಕೆ ತುರ್ತಾಗಿ ಏನಾದರೂ ಕ್ರಮ ಕೈಗೊಂಡಿದ್ದಾರಾ ಅಂತ ಹೇಳ್ಬಿಟ್ಟು.
ತಹಸೀಲ್ದಾರ್ ಅವರು ಬಂದಿದ್ರು.
ಗಾರ್ಡೆಲ್ಲ ಬಂದರು, ಫೋಟೋ ತೊಗೊಂಡು ಹೋದರು.
ಹಾಂ
ಮತ್ತು ಇದೆಲ್ಲ ಕುಯ್ಯಕ್ಕೆ ಹೇಳಿದ್ರು.
ಹಾಂ
ಮತ್ತು ಅವರು ಹೋದ ಮೇಲೆ ಪೊಲೀಸ್ ಬಂದಿದ್ದರು.
ಹಾಂ.
ಮತ್ತು ಅವ್ರು ಬಂದು ಹೋದ್ಮೇಲೆ ಇನ್ನು ಯಾರು ಬಂದರು ಗೊತ್ತಿಲ್ಲ.
ತಹಸೀಲ್ದಾರ್ ಅವರು ಬಂದಿದ್ದರು.
ಅವರು ಬಂದಿದ್ದರು.
ತಹಸೀಲ್ದಾರ್ ಅವ್ರು ಬಂದಿದ್ರಾ? ಯಾರು, ಪೊನ್ನಂಪೇಟೆ ತಹಸೀಲ್ದಾರ್ ಬಂದಿದ್ದರು?
PDO ಬಂದಿದ್ದರು.
ಪೊನ್ನಂಪೇಟೆ ತಹಸೀಲ್ದಾರ್.
ಹಾಂ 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 ಹಾಂ.
PDO ಅವರು ಬಂದಿದ್ದರು.
PDO ಅವರು ಬಂದಿದ್ರಾ? ಈಗ ತುರ್ತಾಗಿ ನಿಮಗೇನು ಇದಕ್ಕೆ ಒಂದು ಭರವಸೆ ಕೊಟ್ಟಿದ್ದಾರೆ, ಏನು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ?
ಭರವಸೆ ಏನವರು ಮಾಡಿಕೊಡ್ತೀನಿ ಅಂತ ಹೇಳಿಲ್ಲ.
ಹಾಂ
ಇವತ್ತು MLA ಬರ್ತೀನಿ ಅಂತ ಹೇಳಿದರು.
ಅಂತ ಹೇಳಿದರು.
ಬರ್ತೀನಿ ಅಂತ ಹೇಳಿದರು ನಿನ್ನೆ, ಬಂದಿಲ್ಲ.
ಹಾಂ ಹಾಂ ಹಾಂ
ಇದು ಎಷ್ಟು ಬೇಕಾದ.
ಇಲ್ಲೇನೋ ಮೀಟಿಂಗ್ ಇದೆ ಅಂತೆ, ಅದು ಮುಗಿಸಿದ್ಮೇಲೆ ಇಲ್ಲಿಗೆ ಬರ್ತೀವಿ, ಬಂದ್ಬಿಟ್ಟು ಹೋಗ್ತೀವಿ ಅಂತ ಹೇಳ್ತಿದ್ರು.
ಹ್ಞೂ ಹ್ಞೂ. ಇದು ಅಡ್ರೆಸ್ ಕರೆಕ್ಟಾಗಿ ಹೇಳ್ತೀರಾ? ಇದು ಯಾವುದು ನಿಮ್ಮ ಈ ಅಡ್ರೆಸ್ನ ಒಂಚೂರು ನೀವು ಹೇಳಿ.
ಕಾರೆಕಂಡಿ ಆಡಿ.
ಹಾಂ.
ಮರೂರು.
ಮರೂರು.
ಕಾರೆಕಂಡೆ ಅಡಿ ಮರೂರ?
ಮರೂರು.
ಹಾಂ
ಹಾಂ.
ತಿತಿಮತಿ.
ತಿತಿಮತಿ.
ನೋಕಿಯಾ.
ಮುಖ್ಯ ಮುಖ್ಯ.
ನೋಕ್ಯ ತಿತಿಮತಿ. ಈಗ ನಿಮಗೆ ಈಗ ಇನ್ನೇನು ಇನ್ನೊಂದು 2 ತಿಂಗಳಲ್ಲಿ ಮಳೆಗಾಲ ಬರ್ತದೆ, ಮನೆ ಈ ಥರ ಆಗಿದೆ.
ಹೌದು.
ನೀವು ಕೊನೆಯದಾಗಿ ನಿಮಗೆ ಇದ್ರ ಬಗ್ಗೆ ಆದಷ್ಟು ಬೇಗದ ಒಂದು ಮನೆಯದು ಒಂದು ಕೆಲಸ ಮಾಡಿಕೊಡ್ಬೇಕು ಅಂತಿದ್ದೀರಾ, ಅದ್ರ ಬಗ್ಗೆ ನೀವು ಹೇಳೋದಾದರೆ ಏನು ಹೇಳ್ತೀರಾ?
ಹೌದು, ನಮಗೆ ಅರ್ಜೆಂಟ್ ಮನೆ ಆಗ್ಬೇಕು ಸರ್. ಅದು ಮುಂಚೆನೇ ಆಗಬೇಕು,
ಮನೆ ಬರೋಕ್ಕೆ, ಮಳೆ ಬರೋಕ್ಕಿಂತ ಮುಂಚೆ ಮನೆ ರೆಡಿ
ಮನೆ ಆಗ್ಬೇಕು.
ಮನೆ ಆಗಬೇಕು.
ಮಾಡಿಕೊಟ್ರೆ, ಅದಕ್ಕಿರೋ ಅನುದಾನ ಏನು ಕಲ್ಪಿಸ್ಕೊಟ್ರೆ ಭಾರಿ ಒಂದು ಉಪಕಾರ ಆಗ್ತಿತ್ತು.
ಹ್ಞೂ
ಅದಕ್ಕೆ ಬೇಕಾದ ಆಫೀಸರ್ಗಳಿಂದ ಅವ್ರ ಹತ್ರ ಬೇಡ್ಕೊಳ್ಳೋದೇ ಅದು.
ಹ್ಞೂ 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 ಹ್ಞೂ. ಈಗ ಇಲ್ಲಿ ನೋಡಿದ್ರೆ 3 ಮನೆಗೆ ಇದಾಗಿದೆ.
ಹಾಂ, ಹೌದು.
ಇಲ್ಲಿ ಈ ಹಿಂದೆ ಇರೋ ಮನೆಗೂ ಮತ್ತು ಇದು ಮುಂದೆ ಇರೋ ಮನೆಗೂ.
ಮನೆ, ಗಾಡಿಗಳು, ಅದು ಇನ್ನು ತಾಯಿಯವರಿಗೆ ಚಿಕಿತ್ಸೆಗೆ.
ಹಾಂ ಹಾಂ. ಇದಕ್ಕೆ ನಿಮಗೆ ಏನಾದರೂ ಒಂದು ವ್ಯವಸ್ಥೆ ಆಗಲೇಬೇಕಾಗುತ್ತೆ. ಚಿಕಿತ್ಸೆ ಸರಿ ಆಗಬೇಕು. ಅವರ ಚಿಕಿತ್ಸೆ ಸಂಪೂರ್ಣ ಇವರೇ ನೋಡಬೇಕಾಗುತ್ತೆ ಅಲ್ವಾ?
ಹೌದೌದು.
ಹೌದು,
ಹ್ಞೂ ಹ್ಞೂ. ಕಡೆದಾಗಿ ನೀವು ಏನೇ ಹೇಳಕ್ಕೆ ಇಷ್ಟಪಡ್ತೀರಾ?
ನಮಗಿದು ಅರ್ಜೆಂಟ್ ಆಗಬೇಕು ಸರ್. ಮನೆ ಮನೆ ಅರ್ಜೆಂಟ್ ಆಗಬೇಕು.
ಹಾಂ ಹಾಂ. ಹ್ಞೂ
ಮತ್ತು ಮನೆಗೆಲ್ಲ ಜಾಗ ಇಲ್ಲ, ಈ ಮನೇಲಿ ಆಗೋದಿಲ್ಲ, ಎಲ್ಲ ಸಾಮಾನೆಲ್ಲ ಇಲ್ಲಿ ತಂದು ಹಾಕಿದ್ದೇವೆ.
ಹ್ಞೂ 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 ಹ್ಞೂ
ಇದು ಅರ್ಜೆಂಟ್ ನಮಗೆ ಸರ್ಕಾರದಿಂದ ಮಾಡಿಕೊಡ್ಬೇಕು ಅವರು.
ಹ್ಞೂ ಹ್ಞೂ. ನೀವು ಏನು ಹೇಳೋಕ್ಕೆ ಇದು ಮಾಡ್ತೀರಾ? ಅಮ್ಮಂದು ಆರೋಗ್ಯ ಸುಧಾರಿಸ್ಬೇಕು ಮೊದಲಾಗಿ, ಅದಾದಮೇಲೆ ಮನೆದು ಯಾವ ರೀತಿ ಒಂದು ಕೆಲಸ ಕಾರ್ಯ ಬೇಗ ಮಾಡಿಕೊಡ್ಬೇಕು ಅಂತ ಹೇಳ್ತೀರಾ?
ಅದೇ ನಮ್ಮದು ಮೈನಾಗಿ.
ಏನು ಕರೆಂಟ್ ಆಗೋದು ಯಾವುದು ಬಂದು ಎಲ್ಲ ಬರ್ತೀನಿ ಬರ್ತೀನಿ ಅಂತ ಹೇಳ್ತಾರೆ, ಯಾರು ಬರೋದಿಲ್ಲ.
ಹ್ಞೂ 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 ಹ್ಞೂ
ಬರ್ತಾರೆ, ನೋಡ್ತಾರೆ, ಹೋಯ್ತಾರೆ, ನಟ್ಟಿಗೆ ಹೋಯ್ತಾ ಇರ್ತಾರೆ. ನಾವೇನು ಮಾಡೋಕ್ಕಾಯ್ತದೆ?
ಹ್ಞೂ. ನೀವು ಎಷ್ಟು ವರ್ಷಗಳಿಂದ ಇಲ್ಲಿ ವಾಸ ಮಾಡ್ತಾ ಇದ್ದೀರಾ?
ನಾವೊಂದು 1985, 90 ಇದರಲ್ಲಿ ಇದ್ದೀವಿ ನಾವು.
ಹಾಂ ಹಾಂ. ಹ್ಞೂ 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 ಹ್ಞೂ.
ಇಲ್ಲೇ ನಾವು ಹುಟ್ಟಿ ಬೆಳೆದಿದ್ದು. ನಮಗೆ ಯಾವ ಪರಿಹಾರ ಕೊಟ್ಟಿಲ್ಲ.
ಹಾಂ ಹಾಂ
DCದೊಂದು ಸೈನ್ ಆಗಿಬಿಟ್ಟು ಡೂಪ್ಲಿಕೇಟ್ ಒಂದು ಹಕ್ಕುಪತ್ರ ಕೊಟ್ಟಿದ್ದಾರೆ.
ಹಾಂ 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 ಹಾಂ.
ಅದು ಸಹಾಯ ಗಂಟ. ತಂದೆ ಸತ್ತ ಮೇಲೆ ಮಗನಿಗೇನು ಅದು ಅವಶ್ಯಕತೆ ಆಗೋದಿಲ್ಲ ಅಂತ ಹಕ್ಕುಪತ್ರ ಕೊಟ್ಟಿದ್ದಾರೆ ಸರ್.
ಓ ಹೋ ಹೋ. ಹ್ಞೂ ಹ್ಞೂ ಹ್ಞೂ.
ಇದು ಡೈಲಿ ವರ್ಷಕ್ಕೆ, 5 ವರ್ಷಕ್ಕೆ, 6 ವರ್ಷಕ್ಕೆ ಓಟ್ ಇಸ್ಕೊಳ್ತಾರೆ.
ಹಾಂ.
ಬಟ್ಟೆ ಮಾಡಿಕೊಟ್ಟಿಲ್ಲ, ಕಂದೆ ರಸ್ತೆ ಇಲ್ಲ, ಮನೆ ರಸ್ತೆ ಇಲ್ಲ. ಯಾವ ಪ್ರಯೋಜನಕ್ಕೆ ನಮ್ಗೆ ಇಲ್ಲಿ ಹಕ್ಕುಪತ್ರ ಕೊಟ್ಟಿರೋದು?
ಹ್ಞೂ ಹ್ಞೂ. ಮತ್ತೆ ಕೆಳಗೆ ಬರ್ತಾರಾ?
ಮತ ಕೆಳಗೆ ನಾಲ್ಕು ಕಾಲಲ್ಲಿ ಜೋಡಿಸಿ ನಮಸ್ಕಾರ ಮಾಡ್ತಾರೆ.
ಹಾಂ ಹಾಂ ಹಾಂ.
ಇದೆಲ್ಲ ಮಾಡಬೇಕಾಗಿದೆ ಯಾರು?
ಹ್ಞೂ
DCದೊಂದು ಸೈನು ಅದು ಇಲ್ದೋಗಿದ್ರೆ ಇಲ್ಲಿ ಕೂರಂಗೇನೆ ಇಲ್ಲ ನಾವು.
ಹ್ಞೂ ಹ್ಞೂ ಹ್ಞೂ
ಹಿಂಗೆಲ್ಲ ಇರುವಾಗ ನಾವು ಏನು ಮಾಡೋದು? ಇವ್ರಿಗೆ ಓಟಿಗೆ ಮಾತ್ರ ಬೇಕು.
ಹ್ಞೂ ಹ್ಞೂ.
ಹಾಂ, ಇದ್ಯಾಕೆ ಸರ್ ನಮಗೆ ಹಣೆ ಬಾರ?
ಹೌದು.
ಓಟ್ ಹಾಕ್ಬಿಟ್ಟು ಅವರಲ್ಲಿ ವಿಧಾನಸಭೆಯಲ್ಲಿ ಕೂತ್ಕೊಂಡು ಅವರವರು ಕಚ್ಚಾಡೋದು.
ಹಾಂ ಹಾಂ.
ಹಾಂ, ಇಲ್ಲಿ ವರ್ಷ ಬರೋ ಗಂಟೆ ಕಚ್ಚಾಡೋದೆ.
ಹೌದು
ಇಲ್ಲಿ ಎರುವ ಕುರುಬ ಸತ್ತಿದಾನ ಬದುಕಿದಾನ, ಯಾರಿಗೆ ಇಲ್ಲಿ ಬಟ್ಟೆ ಕೊಟ್ಟಿದ್ದಾರೆ?
ಹೌದು ಹೌದು
ಒಬ್ಬನ ಹೆಸರಲ್ಲಿ ಬಟ್ಟೆ ಇಲ್ಲ.
ಹೌದು.
ಈಗ ನಮ್ಮಂಥವ್ರು ಎಲ್ಲಿ ಸಾಯೋದಾ?
ಮೂಲ ನಿವಾಸಿಗಳು ಅಂತ ಹೇಳ್ತಾರೆ.
ಹಾಂ, ಹೇಳ್ತಾರೆ, ಅದು ಹೇಳ್ತಾರೆ, ಆ ಟಿವಿಯಲ್ಲಿ ತೋರಿಸ್ತಾರೆ, ಅದು ಅಲ್ಲಿ ಇಲ್ಲಿ ತೋರಿಸ್ತಾರೆ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ಪ್ರಯೋಜನ ಏನು ಉಂಟು ಸರ್ ನಮಗೆ?
ಪ್ರತಿ 100 ವರ್ಷ ಆಯ್ತು ನಾವ್ ಇಲ್ಲಿ ಅಂತ ಹೇಳಿ.
ಹಾಂ, ಇಷ್ಟು ವರ್ಷ ಆಗ್ಬಿಟ್ಟು ನಮ್ಗೆ ಏನೋ ಸಿಗುತ್ತಾ?
ಹ್ಞೂ ಹ್ಞೂ
ಯಾವ ಪ್ರಯೋಜನ ಇಲ್ಲ ಸರ್. ಅದು ಆ ಹಕ್ಕುಪತ್ರ ಅಲ್ಲ, ಮಾಕಲ್ ಬೆಟ್ಟದ ಹಕ್ಕುಪತ್ರ ಕೊಟ್ಟಿರೋದು
ಹ್ಞೂ.
ಅರಿಕೆರೆ ಫಾರೆಸ್ಟ್ದು.
ತಾತನ ಕಾಲ.
ಎಲ್ಲಿದು ಹಕ್ಕುಪತ್ರ ಕೊಟ್ಟಿರೋದು?
ಅರಿಕೆರೆ ಫಾರೆಸ್ಟು.
ಅದು ಅಲ್ಲಿದು.
ಓ ಹೋ ಹೋ.
ಅದು ಲೋಕಲ್ ಆಗಿತ್ತಲ್ಲ, ಅದರಲ್ಲಿ ಕೊಟ್ಟಿದ್ದು.
ಹಾಂ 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 ಹಾಂ
ಆ DC sign ಇಲ್ದರೆ ಅದಕ್ಕೇನು ಪವರ್ ಇಲ್ಲ.
ಹ್ಞೂ ಹ್ಞೂ
ಒಂದು ಲೋನ್ ತೆಗಿಯಂಗಿಲ್ಲ, ನಮಗೆ ಮನೆ ಕಟ್ಟಂಗಿಲ್ಲ, ಲೋನ್ ಕೊಡೋಂಗಿಲ್ಲ ಸರ್ ನಮಗೆ.
ಹ್ಞೂ ಹ್ಞೂ. ಹೌದು.
ಯಾವ ಪ್ರಯೋಜನ ಇಲ್ಲ. ನೋಡಿ, ನನ್ನ ಮನೆಯೆಲ್ಲ ಆಯಿತು, ಒಂದು 5-6 ವರ್ಷದಿಂದ <coughs> ಇದಕ್ಕೆ ಅರ್ಜಿ ಕೊಡ್ತಿದ್ದೀನಿ, ಒಂದು ಮನೆ ಕೊಟ್ಟಿಲ್ಲ. ಎಲ್ಲ ಕುರುಬರಿ ಕುರುಬರಿ ಮಾಡಲಿ, ಎರವರಿ ಮಾಡ್ಬೋದಲ್ಲ ಸರ್?
ಹೌದು.
ಮಾಡ್ಬೋದಲ್ವಾ?
ಹೌದು ಹೌದು.
ಯಾರಿಗೆ ಪಣಿನಿಗೆ, ಎರವನಿಗೆ, ಬೆಟ್ಟಗುರುಬನಿಗೆ, ಸೋಲಿಗೆ ಯಾರಿಗೆ ಪಟ್ಟ ಕೊಟ್ಟಿದ್ದಾರೆ?
ಹ್ಞೂ ಹ್ಞೂ.
ಹಾಂ, ಯಾರು ಕೊಟ್ಟಿದ್ದಾರೆ ಸರ್?
ಹೌದು.
ಯಾವ ಅಧಿಕಾರಿ ಬಂದರೂ ಇದೇ ಹೇಳೋದು, ನಾಳೆ ಮಾಡಿಕೊಡ್ತೀನಿ, ನಾಡ್ದು ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ಯಾವ ಬಟ್ಟೆನೂ ಇಲ್ಲ, ಕಂದೆ ಆಸ್ತಿನೂ ಇಲ್ಲ, ಇದನ್ನೇ ಇಲ್ಲ ನಮಗೆ.
ಹ್ಞೂ.
ಆ ಪ್ರಯೋಜನ ನಾವ್ಯಾಕೆ ಇವ್ರಿಗೆ ಓಟ್ ಹಾಕಬೇಕು?
ಹೌದು ಹೌದು.
ಹಾಂ.
ಈಗ ಒಟ್ಟಿನಲ್ಲಿ ನಿಮಗೆ ನೋಡಿ, ಇನ್ನೇನು 1, 1.5 ತಿಂಗಳು, 2 ತಿಂಗಳಲ್ಲಿ ಮಳೆ ಹಿಡಿತದೆ.
ಹಾಂ,
ಅದಕ್ಕಿಂತ ಮುಂಚೆನೇ ನಮಗೆ
ಅದಕ್ಕೆ ಯಾಕೆಂದರೆ
ಅದಕ್ಕಿಂತ ಮುಂಚೆ ನಮಗೆ ಮನೆ ಆಗ್ಬೇಕು ಸರ್.
ಮನೆಯೇ ಇದು ಮಾಡಿಕೊಡ್ಬೇಕು ಮತ್ತು ನಮ್ಮ
ಇದು ಯಾಕೆಂದರೆ ಇಲ್ಲಿ ಕಾಡು ಫಾರೆಸ್ಟ್ ಆಗಿರೋದ್ರಿಂದ, ಅರಣ್ಯ ಆಗಿರೋದ್ರಿಂದ ಮಳೆ ಬೇಗ ಬರೋ ಒಂದು ಸಂದರ್ಭ ಜಾಸ್ತಿ ಇಲ್ಲಿ.
ಹೌದೌದು,
ನಿಮಗೆ ಅದಕ್ಕಿಂತ ಮೊದಲೇ ನಿಮಗೆ ಇಲ್ಲಿಗೆ ಏನಾದರೂ ಒಂದು ಮನೆದೊಂದು ವ್ಯವಸ್ಥೆ ಆಗಬೇಕು.
ಹೌದು,
ಮನೆದು ವ್ಯವಸ್ಥೆ ಆಗಬೇಕು ಮತ್ತು ನಮ್ಮ ದೊಡ್ಡಮ್ಮನವ್ರದ್ದು ಬೇಗ ಚಿಕಿತ್ಸೆ ಇದು
ಆರೋಗ್ಯ ಚಿಕಿತ್ಸೆ.
ಹ್ಞೂ
ಆರೋಗ್ಯದ ಬಗ್ಗೆ ಇದು ಮಾಡಬೇಕು.
ಮಾಡ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ.
ಬರ್ತಾರೆ ಹೋಯ್ತಾರೆ ನೋಡ್ಬಿಟ್ಟು.